ಎಲ್ಲರಿಗೂ ನಮಸ್ಕಾರ. Sanje Times ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡೋದಾದರೆ, ಅಂತರ್ಜಾಲದಲ್ಲಿ, ಅದರಲ್ಲೂ ತೆಲುಗು ಭಾಷೆಗೆ ಸಂಬಂಧಿಸಿದ ಕೆಲವೊಂದು ಪೇಜ್ಗಳಲ್ಲಿ ನಟ ರಿಷಬ್ ಶೆಟ್ಟಿ ಅವರ ಬಗ್ಗೆ ತಪ್ಪಾಗಿ ಅರ್ಥೈಸುವ ಸುದ್ದಿಯನ್ನು ಹರಡುತ್ತಿದ್ದಾರೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಕೆಲವೊಂದು ವಿಚಾರಗಳನ್ನು ಪ್ರಸ್ತುತಪಡಿಸುತ್ತಿದ್ದೇನೆ. ಮೊದಲನೆಯದಾಗಿ, ಇದು ಎಲ್ಲಿ ಪ್ರಾರಂಭವಾಯಿತು, ಹಾಗೆ ಇದು ಎಲ್ಲಿ ಹೆಚ್ಚಾಯಿತು ಅನ್ನೋದು ಇಲ್ಲಿ ಮುಖ್ಯವಾಗುತ್ತೆ. ಅದು ಪ್ರಾರಂಭವಾಗಿದ್ದು ಓಜಿ ಎಂಬ ತೆಲುಗು ಚಲನಚಿತ್ರವನ್ನು ತೆಲುಗು ಭಾಷೆಯಲ್ಲಿ ಇಲ್ಲಿ ಬೆಂಗಳೂರಿನ ಸಂಧ್ಯಾ ಚಿತ್ರಮಂದಿರದಲ್ಲಿ ರಿಲೀಸ್ ಮಾಡಿದಾಗ ಅಲ್ಲಿ ಆದಂತ ಕೆಲವೊಂದು ಗಲಾಟೆಗಳು. ಸಾಮಾನ್ಯವಾಗಿ ಈ ವಿಚಾರವನ್ನು ತೆಲುಗು ಭಾಷಿಕರು ಅರ್ಥ ಮಾಡ್ಕೋಬೇಕು. ಯಾಕಂದ್ರೆ ಯಾವುದೇ ರಾಜ್ಯವಾದರೂ ಅದರದ್ದೇ ಒಂದು ಭಾಷೆ ಇರುತ್ತೆ, ಅದರದ್ದೇ ಒಂದು ಸಂಸ್ಕೃತಿ ಇರುತ್ತೆ. ಅದನ್ನ ಹಾಳು ಮಾಡೋಕೆ ಇಲ್ಲಿ ಯಾರಿಗೂ ಹಕ್ಕಿಲ್ಲ. ಅದಲ್ಲದೆ ಈ ವಿಚಾರದಲ್ಲಿ ತೆಲುಗು ರಾಜ್ಯವಾದ ಆಂಧ್ರ ಪ್ರದೇಶ ಹಾಗೂ ತೆಲಂಗಾಣದಲ್ಲಿ ಕೆಲವೊಂದು ಕಿಡಿಗೇಡಿಗಳು ಅಥವಾ ಕೆಲವೊಂದು ಪೇಜ್ಗಳು ಹೇಗೆ ಅಂದ್ರೆ, ನಮ್ಮ ಕನ್ನಡದ ಒಂದು ಚಿತ್ರವಾದ ಕಾಂತಾರ ಚಾಪ್ಟರ್ ಅನ್ನು ನಾವು ತೆಲುಗು ಭಾಷೆಯಲ್ಲಿ ರಿಲೀಸ್ ಮಾಡ್ತಾ ಇರೋದು, ನಾವೇನು ಕನ್ನಡ ಭಾಷೆಯಲ್ಲಿ ರಿಲೀಸ್ ಮಾಡ್ತಾ ಇಲ್ಲ. ಆದರೆ ಅದನ್ನು ಧಿಕ್ಕರಿಸುವವರು ಅದರ ಬಗ್ಗೆ ಅಪಪ್ರಚಾರ ಮಾಡುತ್ತಿರುವುದು ಖಂಡನೀಯ. ಅದಲ್ಲದೆ ಕಾಂತಾರ ಚಿತ್ರದ ನಟರಾದ ರಿಷಬ್ ಶೆಟ್ಟಿಯವರನ್ನು ತಪ್ಪಾಗಿ ಅಲ್ಲಗೆಳೆದಿರುವುದು ಖಂಡನೀಯ ವಿಚಾರವಾಗಿದೆ. ಅದಲ್ಲದೆ ಕೆಲವೊಂದು ತೆಲುಗು ಪೇಜ್ಗಳು ಇತ್ತೀಚೆಗೆ ನಡೆದ ಕಾಂತಾರ ಚಾಪ್ಟರ್ ಒನ್ನ ಪ್ರೀ ರಿಲೀಸ್ ಈವೆಂಟ್ನಲ್ಲಿ ನಡೆದ ನಟ ರಿಷಬ್ ಶೆಟ್ಟಿಯವರ ಮಾತನ್ನು ಗುರಿಯಾಗಿಸಿ ಆ ಚಿತ್ರದ ಬಗ್ಗೆ ಅಪಪ್ರಚಾರ ಮಾಡುತ್ತಿದ್ದಾರೆ. ಇಲ್ಲಿ ಸಾಮಾನ್ಯವಾಗಿ ಒಬ್ಬ ನಟ ಮೊದಲನೇ ಸಲ ತನ್ನ ಚಿತ್ರದ ಪ್ರಚಾರವನ್ನು ಒಂದು ದೊಡ್ಡ ಈವೆಂಟ್ನಲ್ಲಿ ಮಾಡಬೇಕಾದ್ರೆ, ಆಳದಿಂದ ನೋಡೋದಾದ್ರೆ ಅವರಿಗೆ ಸಾಮಾನ್ಯವಾಗಿ ತೆಲುಗು ಭಾಷೆಯಲ್ಲಿ ಅಷ್ಟು ಹಿಡಿತವಿಲ್ಲ. ಹಾಗೆ ಪಕ್ಕದಲ್ಲಿ ಎನ್ ಟಿ ಆರ್ ಅವರನ್ನ ಕುರಿತು ಈ ಭಾಷೆ ಅವರು ಅರ್ಥೈಸ್ತಾರೆ ನಿಮಗೆ ಎಂದು ಹೇಳಿ ಅವರು ಪ್ರಾರಂಭ ಮಾಡಿದ್ದು. ಆದರೆ ಇದನ್ನು ಸಂಪೂರ್ಣ ವಿವರವಾಗಿ ಹೇಳಬೇಕು ಅಂದರೆ, ಅಲ್ಲಿನ ಭಾಷಿಕರು, ತೆಲುಗು ಭಾಷಿಕರು ಇಲ್ಲಿಗೆ ಒಂದು ಫಿಲ್ಮ್ ಪ್ರಮೋಷನ್ ಮಾಡಕ್ಕೆ ಬಂದಾಗ ಯಾರು ಇಲ್ಲಿನ ಭಾಷೆ ಕಲ್ತಿದ್ರು ಅನ್ನೋದೊಂದು ಪ್ರಶ್ನೆ ಆಗುತ್ತೆ. ಸಾಮಾನ್ಯವಾಗಿ ನಾವು ನೋಡ್ಬೇಕಂದ್ರೆ ಸಿಗೋದು ನಮಗೆ ಎನ್ ಟಿ ಆರ್ ಒಬ್ಬರೇ. ಜೂನಿಯರ್ ಎನ್ ಟಿ ಆರ್ ಬಿಟ್ಟು ಇನ್ಯಾರೂ ಇಲ್ಲಿನ ಭಾಷೆ ಅಥವಾ ಅಲ್ಲಲ್ಲಿನ ಭಾಷೆಗಳನ್ನ ಬಂದು ಮಾತಾಡಿ ಚಿತ್ರದ ಪ್ರಮೋಷನ್ ಮಾಡಿಲ್ಲ. ಯಾಕಂದ್ರೆ ಇತ್ತೀಚೆಗೆ ಒಬ್ಬರು ನಟ ಅಲ್ಲು ಅರ್ಜುನ್ ಅವರು ತಮ್ಮ ಪುಷ್ಪ ಚಿತ್ರ ಪ್ರಚಾರಕ್ಕೆ ಬಂದಾಗ ಕನ್ನಡದ ಒಂದು ಪದ ಇಲ್ಲಿ ಮಾತಾಡ್ ಏನೂ ಸಹ ಮಾತಾಡಲಿಲ್ಲ. ಆದರೆ ಅದೇ ಮನುಷ್ಯ ಹೋಗಿ ಕೇರಳದ ಕಡೆಯಲ್ಲಿ ಪ್ರಮೋಷನ್ ಮಾಡಬೇಕಾದ್ರೆ, ನನಗೆ ಒಂದು ರಾಜ್ಯ, ಅಲ್ಲಿನ ಕಲ್ಚರ್, ಅಲ್ಲಿನ ಭಾಷೆ ಅಂದರೆ ತುಂಬ ಇಷ್ಟ, ನಾನು ಆ ರೀತಿ ಎಲ್ಲ ಭಾಷೆಯನ್ನು ಗೌರವಿಸ್ತೀನಿ, ಆ ಭಾಷೆಯಲ್ಲಿ ಮಾತಾಡೋಕ್ಕೆ ಇಚ್ಛಿಸ್ತೀನಿ ಅಂತ ಹೇಳಿದಾಗ ಅದಕ್ಕಿಂತ ದೊಡ್ಡ ದಡ್ಡತನ ಮತ್ತೊಂದಿಲ್ಲ. ಇದಲ್ಲದೆ ಅದೇ ಭಾಷೆಯ ಹಲವು ನಟರು ಇದೇ ರೀತಿ ಮಾಡ್ತಿದ್ದಾರೆ. ಸಾಮಾನ್ಯವಾಗಿ ನಾವು ಒಂದು ಪ್ಯಾನ್ ಇಂಡಿಯಾ ಅಂತ ಬಂದಾಗ ನಮ್ಮಲ್ಲಿನ ನಟರು ನೋಡಿ, ಅದು ಯಶ್ ಅವರಾಗಿರ್ಬೋದು, ಸಾಮಾನ್ಯ ಅವರೊಬ್ಬರೇ ಈಗ, ಬಟ್ ಬೇರೆ ಭಾಷೆಗೆ ಅಂತ ಹೋದಾಗ ದರ್ಶನ್ ಆಗಿರ್ಬೋದು, ಸುದೀಪ್ ಅವರ, ದಿವಂಗತ ಪುನೀತ್ ರಾಜ್ಕುಮಾರ್ ಅವರಾಗಿರ್ಬೋದು, ಇವರೆಲ್ಲರೂ ಅಲ್ಲಿಗೆ ಹೋಗಿ ಅಲ್ಲಿನ ಭಾಷೆ, ಅದು ತೆಲುಗಾಗಿರ್ಬೋದು, ತಮಿಳಾಗಿರ್ಬೋದು, ಸೊ ಮಲಯಾಳಂ ಆಗಿರ್ಬೋದು, ಯಶ್ ಅವರ ಮತ್ತು ಅಪ್ಪು ಅವರು ಫುಲ್ ಫ್ಲೆಡ್ಜ್ ಇಂಟರ್ವ್ಯೂ ಮಾಡಿದ್ರು. ಅಲ್ಲಿ ಅವರು ಆ ಭಾಷೆನ ಮಾತಾಡ್ತಾರೆ. ಇದೇ ಇಲ್ಲಿ ಬಂದು ಯಾವ್ದಾದ್ರು ಇಂಟರ್ವ್ಯೂ ಮಾಡಲೋ ಯಾರ್ದೋ ಒಬ್ರದ್ದು ಇಬ್ರದ್ದು ಮಾಡಿರ್ತಾರೆ, ಬಟ್ ಅವರು ಅಷ್ಟೇ ಕನ್ನಡ ಏನಿಲ್ಲ, ಅವ್ರು ಇಂಗ್ಲೀಷಲ್ಲೇ ಮಾತಾಡ್ತಾರೆ. ಎನ್ ಟಿ ಆರ್ ಅವರನ್ನು ಬಿಟ್ಟರೆ ಇನ್ಯಾರು ಕನ್ನಡದಲ್ಲಿ ಟ್ರೈಯಲ್ಲಿ ಅಟ್ಲೀಸ್ಟ್ ಅದಕ್ಕೆ ಆದಂಥ ಒಂದು ವ್ಯಕ್ತಿತ್ವನ ಅವರು ಹೊಂದಿಲ್ಲ ಅನ್ನೋದು. ಸೊ ನಿಮಗೆ ತೆಲುಗಿಂದ ತಗೊಳ್ಳಿ, ಒಬ್ಬೊಬ್ಬರಾಗಿ ಹೇಳ್ತೀನಿ. ಮೊದಲಿಗೆ ಪ್ರಭಾಸ್ ಅವರು, ಅವ್ರು ಅಷ್ಟಾಗಿ ಬಂದಿಲ್ಲ, ಬಟ್ ಅವರು. ಎರಡನೇದು ಅಲ್ಲು ಅರ್ಜುನ್ ಅವರು, ನಾನಿ ಅವರು, ಇವ್ರದ್ದು ಮೋಸ್ಟ್ಲಿ ಅದೇ ಇರ್ಬೋದು. ಚಿತ್ರ ಮತ್ತು ಅವ್ರು ಚೆನ್ನಾಗೇ ಇದ್ರೂ ಹಿಟ್ಟಾಗದೇ ಇರೋದಕ್ಕೆ ಅದೇ ಕಾರಣ. ಇನ್ನು ನಾಲ್ಕನೇವರು ರೀಸೆಂಟಾಗಿ ತೇಜ ಸಜ್ಜಾ ಅವರು. ಹೀಗೆ ಹಲವಾರು ಆ್ಯಕ್ಟರ್ಗಳು ಬರ್ತಾ ಇರ್ತಾರೆ. ಆದರೆ ಅಲ್ಲಿನ ಭಾಷೆಗಳನ್ನ ಕಲಿತು ಮಾತಾಡೋ ಕಲಿಯೋದು ಬೇಡ, ಅಟ್ಲೀಸ್ಟ್ they tried, ಅಥವಾ ಮುಂದಿನ ಸಲ ಕಲ್ತ್ಕೊ ಬರ್ತೀನಿ ಅಂತಾರೆ. ಅದಕ್ಕೊಂದು ಮರ್ಯಾದೆ, ಅವ್ರ ಮಾತಿಗೆ ಒಂದು ನಿಲುವಿರಬೇಕು. ಅದು ನನ್ನ ಒಂದು ಮಾತಾಗಿತ್ತು. ಇದಲ್ಲದೆ ಬಿಡಿ, ಕೆಲವೊಬ್ರು ಇರ್ತಾರೆ, ಅವ್ರ ಬಗ್ಗೆ ನಾವು ತಲೆ ಕೆಡ್ಸ್ಕೋಬೇಕಾಗಿಲ್ಲ. ಯಾಕಂದ್ರೆ ಅವ್ರೂರಿಗೆ ಅವ್ರು ದೊಡ್ಡವ್ರು ಇರ್ಬೋದು, ನಮ್ಮೂರಿಗೆ ಬಂದ ನಮ್ಮವ್ರ ಥರ ನಮ್ಮಲ್ಲಿ ಹೇಗಿರ್ಬೇಕು ಅನ್ನೋದು ಕಲ್ತಿರ್ಬೇಕು ಅಷ್ಟೇ. ಇದು ಸಾಮಾನ್ಯವಾಗಿ ಇದು ಈಗಿನ ವಿಚಾರವಾಗಿತ್ತು. ಇಲ್ಲಿ ಸಿನಿಮಾದ ಗೆಲುವು ಸೋಲು ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ವ್ಯಕ್ತಿತ್ವ, ಒಬ್ರಿಗೆ ಹೇಗೆ ಮಾದರಿಯಾಗಿರ್ಬೇಕು, ಇದ್ರ ಮೂಲಕ ನಾ ಕೇಳ್ಕೊಳ್ಳೋದೊಂದೇ, ದಯವಿಟ್ಟು ವಿಷಯಗಳನ್ನ ತಿಳ್ಕೊಳ್ಳಿ, ತದನಂತರ ಅದ್ರ ಬಗ್ಗೆ ಮಾತಾಡಿ. ಅವ್ರು ಯಾಕೆ ಕನ್ನಡದಲ್ಲಿ ಮಾತಾಡಿದ್ರು, ಇವ್ರು ಯಾಕೆ ಮಾತಾಡ್ಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ನೀವು ಫಸ್ಟ್ ಸರಿ ಇದ್ರೆ ಇಲ್ಲಿನವ್ರು ಸರಿ ಇರ್ತಿದ್ರು. ಹಾಗೆ ಒಬ್ಬ ನಟಂಗೆನೆ ಬುದ್ಧಿ ಹೇಳೋಕ್ಕಿಂತ ಮುಂಚೆ ನಿಮ್ಮಲ್ಲಿ ಸರಿಯಾಗಿತ್ತಾ, ಸರಿ ಇದೆಯಾ ಅನ್ನೋದನ್ನ ತಿಳ್ಕೊಂಡು ಒಂದು ಪೇಜಲ್ಲೇ ಆಗ್ಲಿ ಯಾವುದೇ ಪೋಸ್ಟ್ ಮಾಡಬೇಕು. ಸೊ ಇದಾಗಿತ್ತು ಈ ವಿಷಯ. ಮುಂದಿನ ನಮ್ಮ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಹಾಗೂ ಈ ವಿಡಿಯೋನು ಲೈಕ್ ಮಾಡಿ. ಧನ್ಯವಾದಗಳು.